ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ನಾನು Nirupadi K Gomarsi ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇವತ್ತು ಲೈವ್ ಬಂದಿದ್ದೀನಿ. ಲೈವ್ ಬಂದಿರತಕ್ಕಂಥ ಮುಖ್ಯ ಉದ್ದೇಶ ಮತ್ತು ಕಾರಣ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಅಂದರೆ ಕಳೆದ ಒಂದು ವಾರ ಅಥವಾ 15 ದಿನಗಳ ಏನೋ ಆಸುಪಾಸಿನಲ್ಲಿ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಏನಿದೆ, ಅಲ್ಲಿ ಸುಮಾರು 4 ಜನ ಬಾಣಂತಿಯರು ಸಾವು ಆಗ್ತಾ ಇದೆ. 4 ಜನರ ಬಾಣಂತಿಯರ ಸಾವಾಗಿದೆ. ಇದಕ್ಕೆ ಯಾರು ಕಾರಣ, ಇದಕ್ಕೆ ಪರಿಹಾರ ಏನು, ಇದಕ್ಕೆ ಏನೋ ಕ್ರಮ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಅನ್ನುವಂಥದ್ರ ಬಗ್ಗೆ ನಾನು ರಾಜ್ಯದ ಜನರಿಗೆ ಇದರ ವಿಷಯ ತಿಳಿಸ್ಬೇಕು, ಇದ್ರ ಬಗ್ಗೆ ಮಾತಾಡಬೇಕು, ಚರ್ಚೆ ಮಾಡಬೇಕನ್ನೋ ಕಾರಣಕ್ಕೋಸ್ಕರ ಲೈವ್ ಬಂದಿದ್ದೀನಿ. ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ವಿಶೇಷವಾಗಿ ಸಾವು ನೋವುಗಳು, ಸರ್ಕಾರಿ ಆಸ್ಪತ್ರೆ ಅಂತಂದರೆ ಅಲ್ಲಿ ಸಾವುಗಳಿಗೆ ನೋವುಗಳಿಗೆ ಬೆಲೆ ಇಲ್ಲದಂತಾಗಿದೆ. ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕಾ ಮಟ್ಟದ ಆಸ್ಪತ್ರೆಗಳು ಏನಿದೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ, ಅಲ್ಲಿ ಚಿಕಿತ್ಸೆ ಅನ್ನುವಂಥದ್ದು ಅದು ಬಾಣಂತರಿಗೆ ಆಗಿರ್ಬೋದು, ಬೇರೆ ಬೇರೆ ಯಾವುದೇ ರೋಗಿಗಳಿಗೆ ಅಲ್ಲಿ ಹೆಚ್ಚಿನ ಚಿಕಿತ್ಸೆ ಸಿಗೋದಿಲ್ಲ. ಅಲ್ಲಿ ಹಲವಾರು ರೀತಿಯಾದಂಥ ಗುಣಮಟ್ಟದ ಚಿಕಿತ್ಸೆಯನ್ನು ನೀಡಲಿಕ್ಕೆ ವೈದ್ಯರ ಕೊರತೆ, ಅಲ್ಲಿರ್ತಕ್ಕಂಥ ಕೊಠಡಿಗಳ ಕೊರತೆ, ಆಸ್ಪತ್ರೆಯಲ್ಲಿರ್ತಕ್ಕಂಥ ಕೆಲವೊಂದು ಸ್ವಚ್ಛತೆ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ಸಮಸ್ಯೆಗಳ ಸರಮಾಲೆಗೆ ಇವತ್ತು ರಾಜ್ಯದ ಜನ ಸಾವು ಈಡಾಗ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಅನ್ನುವಂಥದ್ದೇನಿದೆ, ಅಲ್ಲಿ ಕೆಲವೇ ದಿನಗಳು ಅಂದರೆ ಸುಮಾರು 20-25 ದಿನದ ಆಸುಪಾಸಿನಲ್ಲಿ 4 ಜನ ಬಾಣಂತಿಯರು ಸಾವನ್ನ ಕಂಡಿದ್ದಾರೆ. ಇದಕ್ಕೆ ಕಾರಣ ಏನು, ಇದಕ್ಕೆ ಕ್ರಮ ಏನು, ಇದಕ್ಕೆ ಪರಿಹಾರ ಏನು? ಸಂಬಂಧಪಟ್ಟಂಥ ಅಧಿಕಾರಿ ವರ್ಗ ಆಗಿರ್ಬೋದು, ಆಡಳಿತ ಮಂಡಳಿಗಳಾಗಿರ್ಬೋದು, ಅಥವಾ ಜನಪ್ರತಿನಿಧಿಗಳಾಗಿರ್ಬೋದು, ಅದಕ್ಕೆ ರಾಜ್ಯ ಸರ್ಕಾರದ ಮಾನ್ಯ ಘನವೆತ್ತ ವೈದ್ಯಕೀಯ ಸಚಿವರಾಗಿ ಆಗಿರ್ಬೋದು, ಹೀಗೆ ಯಾರೆಲ್ಲ ಇದಕ್ಕೆ ಸಂಬಂಧಪಟ್ಟಿದ್ದಾರೆ ಅವರೆಲ್ಲ ಏನು ಮಾಡ್ತಾ ಇದ್ದಾರೆ? ಸಾವು ನೋವುಗಳು ಬಡವರ ಅಥವಾ ಹಿಂದುಳಿದವರ ಅಥವಾ ಸಮಾಜದಕ್ಕೆ ಸರ್ಕಾರಿ ಆಸ್ಪತ್ರೆಗೇ ಸೀಮಿತಗೊಂಡಿರ್ತಕ್ಕಂಥ ವರ್ಗಕ್ಕೆ ಇವತ್ತು ಏನು ಬೆಲೆನೇ ಇಲ್ವಾ ಅನ್ನುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಈ ಸಂದರ್ಭದಲ್ಲಿ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಹಲವಾರು ದಿನಗಳಿಂದ ಮನವಿಯನ್ನು ಕೊಡುವಂಥದ್ದು, ದೂರನ್ನು ಕೊಡುವಂಥದ್ದು, ಎಚ್ಚರಿಕೆಯನ್ನು ನೀಡುವಂಥದ್ದು, ಎಲ್ಲ ವರ್ಗದ ಎಲ್ಲ ಹಂತದ ಮಾಹಿತಿ ಕೊಟ್ಟರೂ ಕೂಡ ಅಲ್ಲಿನ ತಾಲೂಕಾ ಏನು ಆರೋಗ್ಯ ಅಧಿಕಾರಿಗಳಾಗಿರ್ಬೋದು ಅಥವಾ ಆಸ್ಪತ್ರೆಯ CMO, chief medical ಆಫೀಸರ್ಗಳಾಗಿರ್ಬೋದು, ಜಿಲ್ಲಾ ವೈದ್ಯಾಧಿಕಾರಿಗಳು ಅಂದರೆ ಯಾರು DHO, district health ಆಫೀಸರ್ಗಳಾಗಿರ್ಬೋದು, ಮಾನ್ಯ ಉನ್ನತ ಮಟ್ಟದ ಯಾವುದೇ ಅಧಿಕಾರಿಗಳಾಗಿರ್ಬೋದು, ಇದ್ರ ಬಗ್ಗೆ ಕಿಂಚಿತ್ತು ಕಾಳಜಿಯನ್ನು ತೋರದೆ, ಕಿಂಚಿತ್ತು ಗಮನವನ್ನು ಹರಿಸದೆ ಬಾಣಂತಿಯರ ಸಾವು ನೋವುಗಳಿಗೆ ಕಾರಣ ಆಗ್ತಾ ಇದ್ದಾರೆ. ಈ ಮೂಲಕ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ದಯವಿಟ್ಟು ಸರ್ಕಾರಿ ಆಸ್ಪತ್ರೆ ಅಂತಂದರೆ ಸಾಮಾನ್ಯವಾಗಿ ಅಲ್ಲಿ ಬರುವಂಥವರೇ ಬಡವರು, ಹಿಂದುಳಿದವರು, ನಿರ್ಗತಿಕರು, ಅಂದರೆ ವಿಶೇಷವಾಗಿ ಹೆಚ್ಚಿನ ಹಣವನ್ನು ಪೋಲು ಮಾಡದೆ ಅಥವಾ ಖಾಸಗಿ ಆಸ್ಪತ್ರೆಗೆ ಹೋಗಿ ಅಲ್ಲಿ ಚಿಕಿತ್ಸೆಯನ್ನು ಪಡೆದಿರುವಂಥ ವರ್ಗದವರು ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ಬರ್ತಾರೆ. ಅಲ್ಲಿ ನಾನು ಮುಂಚೆ ಹೇಳ್ದಂಗೆ ಅಲ್ಲಿ ಸ್ವಚ್ಛತೆ ಕೊರತೆಯಿಂದ ಹಿಡಿದು ವೈದ್ಯಾಧಿಕಾರಿಗಳ ಕೊರತೆ, ಕೊಠಡಿಗಳ ಕೊರತೆ, ಸಾಮಗ್ರಿಗಳ ಕೊರತೆ, ಹೀಗೆ ಎಲ್ಲ ಹಂತಗಳ ಕೊರತೆಗಳ ಪರಿಣಾಮವಾಗಿ ಅಲ್ಲಿ ಬಾಣಂತಿಯರ ಸಾವು ನೋವುಗಳಾಗ್ತಾ ಇದ್ದಾವೆ. ಅಲ್ಲಿ ಯಾರು ರೋಗಿಗಳ ಸಾವುಗಳು ನೋವುಗಳು ಆಗ್ತಾ ಇದ್ದಾವೆ. ಹಾಗಾಗಿ ಇವತ್ತು ಮೂಲಭೂತವಾಗಿ ನಾವು ನೋಡೋದಾದರೆ ಸಮಾಜಕ್ಕೆ ಮತ್ತು ಜನಸಮುದಾಯಕ್ಕೆ ಬೇಕಿರುವಂಥದ್ದು ಅತಿ ಅಮೂಲ್ಯವಾದಂಥದ್ದು ಆರೋಗ್ಯ. ಆ ಆರೋಗ್ಯವನ್ನು ಜನರ, ರಾಷ್ಟ್ರದ, ರಾಜ್ಯದ ಜನರ ಆರೋಗ್ಯವನ್ನು ಕಾಪಾಡುವಂಥ ಕೆಲಸವನ್ನು ಮಾನ್ಯ ರಾಜ್ಯ ಸರ್ಕಾರ ಮಾಡಬೇಕಾಗತ್ತೆ, ಕೇಂದ್ರ ಸರ್ಕಾರ ಮಾಡಬೇಕಾಗತ್ತೆ. ಇವತ್ತು ಬಜೆಟಲ್ಲಿನೇ ನಾವು ನೋಡಿದಾಗ, ಸಾಮಾನ್ಯವಾಗಿ ಕಣ್ಣು ಆಡಿಸಿದಾಗ, ರಾಜ್ಯದ ಬಜೆಟಲ್ಲಿ ನೋಡಿದಾಗ, ರಾಜ್ಯದ ಬಜೆಟನ್ನು ನೋಡಿದಾಗ ವೈದ್ಯಕೀಯ ಕ್ಷೇತ್ರಕ್ಕೆ, ಅದರ ಬೆಳವಣಿಗೆಗೆ, ಅದರ ಉನ್ನತೀಕರಣಕ್ಕಾಗಿ ಇವತ್ತು ಸಾವಿರಾರು ಕೋಟಿ ರೂಪಾಯಿ ಏನೋ ಬಳಸಲಾಗ್ತಾ ಇದೆ ಬಜೆಟನ್ನು ನಾವು ನೋಡಿದಾಗ. ಹೀಗಿರುವಾಗ ಬಜೆಟಲ್ಲಿರ್ತಕ್ಕಂಥ ಅಂದರೆ ವೈದ್ಯಕೀಯ ಶಿಕ್ಷಣಕ್ಕಾಗಿ, ಆಸ್ಪತ್ರೆಗಳ ಏನೋ ಒಂದು ಉನ್ನತೀಕರಣಕ್ಕಾಗಿ, ಆಸ್ಪತ್ರೆಗಳು, ಸರ್ಕಾರಿ ಆಸ್ಪತ್ರೆಗಳ ಬೆಳವಣಿಗೆಗಾಗಿ, ಸರ್ಕಾರಿ ಆಸ್ಪತ್ರೆಗಳ ಅಭಿವೃದ್ಧಿಗಾಗಿ ಅಲ್ಲಿ ಡಾಕ್ಟರ್ಗಳನ್ನು ನೇಮಿಸುವಂಥದ್ದು, ಸ್ವಚ್ಛತೆ ಬಗ್ಗೆ ಗಮನ ಹರಿಸುವಂಥದ್ದು, ಕೊಠಡಿಗಳ ನಿರ್ಮಾಣ ಮಾಡುವಂಥದ್ದು, ಸಾಮಗ್ರಿಗಳನ್ನು ತರುವಂಥದ್ದು, ಅದಕ್ಕೆ ಬೇಕಾದಂಥ ಮೂಲಭೂತ ಅವಶ್ಯಕತೆಗಳನ್ನು ಪೂರೈಸಿಗೋಸ್ಕರ ಇವತ್ತು ರಾಜ್ಯದ ಬಜೆಟ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿಯನ್ನ ಅನುದಾನವನ್ನು ಬಿಡುಗಡೆ ಮಾಡಲಾಗ್ತಾ ಇದೆ. ಆದರೆ ಅದು ಯಾವ ಮಟ್ಟದಲ್ಲಿ, ಯಾವ ಹಂತದಲ್ಲಿ ಇವತ್ತು ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಯೋಜನ ಆಗ್ತಾ ಇದೆ, ಅದರ ಲಾಭ ಆಗ್ತಾ ಇದೆ, ಅದರಿಂದ ಸಾರ್ವಜನಿಕರಿಗೆ, ಅದರಿಂದ ರೋಗಿಗಳಿಗೆ, ಅದರಿಂದ ಯಾರಿಗೆ ಲಾಭ ಆಗ್ತಾ ಇದೆ ಅನ್ನುವಂಥದ್ದನ್ನು ನಾವು ನೋಡಿದಾಗ ಅಲ್ಲಿ ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ಲಾಭ ಆಗ್ತಾ ಇಲ್ಲ. ಸರ್ಕಾರಿ ಆಸ್ಪತ್ರೆಗಳ ವ್ಯವಸ್ಥೆ ನೋಡಿದಾಗ ಅದು ಕೇವಲ ಸಿಂಧನೂರು ಸರ್ಕಾರಿ ಆಸ್ಪತ್ರೆ ಅಲ್ಲ, ರಾಜ್ಯದ ಪ್ರತಿಯೊಂದು ತಾಲೂಕಾ ಮಟ್ಟದ, ಪ್ರತಿಯೊಂದು ಹೋಬಳಿ ಮಟ್ಟದ, ಪ್ರತಿಯೊಂದು ಜಿಲ್ಲಾ ಮಟ್ಟದ ಸರ್ಕಾರಿ ಆಸ್ಪತ್ರೆಗಳನ್ನು ನೋಡಿದಾಗ ಅಲ್ಲಿ ನೂರಾರು ಸಮಸ್ಯೆಗಳ ಸರಮಾಲೆಯನ್ನೇ ನಾವು ಕಾಣಬೇಕಾಗುತ್ತೆ.
ಈ ಮೂಲಕ ನಾನು ವಿಶೇಷವಾಗಿ ರಾಜ್ಯದ ವಿಚಾರಕ್ಕೆ ಬರೋಕ್ ಮುಂಚೆ ನಾನು ವಿಶೇಷವಾಗಿ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಸರ್ಕಾರಿ ಆಸ್ಪತ್ರೆ ಬಗ್ಗೆ ಮಾತಾಡೋದಾದ್ರೆ, ಅಲ್ಲಿ ಒಂದು ಹಂತದಲ್ಲಿ ನೋಡೋದಾದ್ರೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಲ್ಲಿ ಡಾಕ್ಟರ್ಗಳಿದ್ರೆ ನರ್ಸ್ಗಳಿರಲ್ಲ, ನರ್ಸ್ಗಳಿದ್ರೆ ಔಷಧಿಗಳು ಇರೋದಿಲ್ಲ, ಔಷಧಿಗಳಿದ್ರೆ ಬೆಡ್ಗಳು ಇರೋದಿಲ್ಲ. ಇವೆಲ್ಲವೂ ಇದ್ರೂ ಕೂಡ ವ್ಯವಸ್ಥೆ ಅನ್ನುವಂಥದ್ದು, ಆಡಳಿತ ವ್ಯವಸ್ಥೆ ಅನ್ನುವಂಥದ್ದು ಸರಿಯಾಗಿಲ್ಲದ ವಾತಾವರಣ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಸಿಂಧನೂರಿನಲ್ಲಿ ನಿರ್ಮಾಣ ಆಗಿರೋದ್ರಿಂದ ನಾನು ಮಾನ್ಯ ತಾಲೂಕಾ ವೈದ್ಯಾಧಿಕಾರಿಗಳಿಗೆ ವಿನಂತಿ ಮಾಡೋದಿಷ್ಟೇ, ದಯವಿಟ್ಟು ಮುಂದೆ ಆಗುವಂಥ ಯಾವುದೇ ಸಾವು ನೋವುಗಳಿಗೆ, ಮುಂದೆ ಏನಾದರೂ ಅನಾಹುತಗಳಿಗೆ ಆಗುವಂಥ ಅನಾಹುತಗಳಿಗೆ ನೇರವಾಗಿ ನೀವೇ ಜವಾಬ್ದಾರಾಗ್ತಾ ಇದ್ದೀರಿ. ಇವತ್ತು ಸಿಂಧನೂರು ತಾಲೂಕಿನ ಹಲವಾರು ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ನಿಮಗೆ ಮನವಿಯನ್ನು ಕೊಟ್ಟಿದ್ದಾರೆ, ದೂರನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ KRS ಪಕ್ಷವೂ ಕೂಡ ನಿಮಗೆ ಹಲವಾರು ಬಾರಿ ಬಂದು ಅಲ್ಲಿನ ವ್ಯವಸ್ಥೆ ಬಗ್ಗೆ ಬದಲಾವಣೆ ಮಾಡಬೇಕು, ಸಾವು ನೋವುಗಳ ಆಗದಿರುವಂಥ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಬೇಕು, ಅಲ್ಲಿ ಆಗುವಂಥ ಅನಾಹುತಗಳನ್ನು ನೀವು ಸರಿಪಡಿಸ್ಬೇಕಂತೇಳಿ ಹಲವಾರು ಬಾರಿ ಬಂದು ನಾವು ದೂರು ಕೊಟ್ಟರು, ಮನವಿ ಕೊಟ್ಟರು, ನಿಮಗೆ ವಿಶೇಷವಾಗಿ ಭೇಟಿ ಮಾಡಿ ಅದರ ಬಗ್ಗೆ ಮಾಹಿತಿ ಕೊಟ್ಟರು ಕೂಡ ನೀವು ಕಿಂಚಿತ್ತೂ ಕೂಡ ಬಡವರ ಬಗ್ಗೆ, ಹಿಂದುಳಿದವರ ಬಗ್ಗೆ, ಗರ್ಭಿಣಿಯರ ಬಗ್ಗೆ, ಬಾಣಂತಿಯರ ಬಗ್ಗೆ, ರೋಗಿಗಳ ಬಗ್ಗೆ ಯಾವುದಕ್ಕೂ ನೀವು ತಲೆ ಕೆಡಿಸ್ಕೊಳ್ಳದೇನೆ ಅಲ್ಲಿ ಸಾವು ನೋವುಗಳಿಗೆ ಕಾರಣ ಆಗ್ತಾ ಇದ್ರೆ, ದಯವಿಟ್ಟು ಮುಂದಿನ ದಿನಮಾನಗಳಲ್ಲಿ ಈ ಥರದ ಕೆಟ್ಟ ಪರಿಸ್ಥಿತಿಯ ವಾತಾವರಣವನ್ನು ನಿರ್ಮಾಣ ಆಗಲಿಕ್ಕೆ ನೀವು ಅವಕಾಶ ಮಾಡಿಕೊಡಬಾರ್ದು. ಅಲ್ಲಿ ಒಂದು ಬದಲಾವಣೆ ಆಗಬೇಕು. ಇವತ್ತೇನೋ 4 ಜನ ಬಾಣಂತಿಯರು ಕಳೆದ 15-20 ದಿನಗಳ ಹಿಂದೆನೇ ನಾವು ನೋಡಿದಾಗ 4 ಜನ 15-20 ದಿನಗಳಿಂದ ನಾವು ಇಲ್ಲಿವರೆಗೂ ನೋಡೋದಾದ್ರೆ 4 ಜನ ಬಾಣಂತಿಯರು ಅಸುನೀಗಿದ್ದಾರೆ, ಅಂದರೆ ಸಾವಿಗೀಡಾಗಿದ್ದಾರೆ. ಪಾಪ ಆ ಬಾಣಂತಿಯರ ಕೂಸುಗಳು, ಮಕ್ಕಳು ಯಾರು ಇವತ್ತು ಅನಾಥರಾಗಿದ್ದಾರೆ, ತಾಯಿಯನ್ನು ಕಾಣದೇ ಇವತ್ತು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕಷ್ಟ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಈ ಮೂಲಕ ಮಾನ್ಯ ತಾಲೂಕಾ ವೈದ್ಯಾಧಿಕಾರಿಗಳಾಗಿರ್ಬೋದು, CMO chief medical officer Sindhanur ಅವರಿಗೆ ಆಗಿರ್ಬೋದು, ಜೊತೆಗೆ DHO district health ಆಫೀಸರ್ಗಳಿಗೆ ಆಗಿರ್ಬೋದು, ಮಾನ್ಯ ಎಲ್ಲ ನಮ್ಮ ಸಚಿವರುಗಳಿಗಾಗಿರ್ಬೋದು, ಜನಪ್ರತಿನಿಧಿಗಳಾದಂಥ ಶಾಸಕರಾಗಿರ್ಬೋದು, MPಗಳಾಗಿರ್ಬೋದು, ಲೋಕಸಭೆ ಸದಸ್ಯರಾಗಿರ್ಬೋದು, ಹೀಗೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಯಾರೆಲ್ಲ ಇದಕ್ಕೆ ಜವಾಬ್ದಾರಾಗಿರ್ತೀರಿ, ದಯವಿಟ್ಟು ಸಿಂಧನೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಗ್ತಾ ಇರತಕ್ಕಂಥ ಅನಾಹುತಗಳಿಗೆ, ಸಮಸ್ಯೆಗಳಿಗೆ, ತೊಂದರೆಗಳಿಗೆ, ಬಾಣಂತಿಯರ ಸಾವು ನೋವುಗಳಿಗೆ ದಯವಿಟ್ಟು ನೀವು ಕಾರಣರಾಗಬೇಡಿ. ಅಲ್ಲಿ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಕಟ್ಟುವಂಥ ಕೆಲಸ ಮಾಡಿ ಅಂತ ಹೇಳುತ್ತಾ, ಈ ವಿಚಾರವನ್ನು ಸಮಾಜಕ್ಕೆ ಮತ್ತು ನನ್ನ ಸಿಂಧನೂರು ಕ್ಷೇತ್ರದ ಜನರಿಗೆ, ಯಾಕಂತಂದರೆ ಇದ್ರ ಬಗ್ಗೆ ಮಾತಾಡೋರೇ ಇಲ್ಲ. ಅಲ್ಲಿ ಹದಗೆಟ್ಟ ಆಡಳಿತ ವ್ಯವಸ್ಥೆ, ಸರ್ಕಾರಿ ತಾಲೂಕಾ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯ ಆಡಳಿತ ವ್ಯವಸ್ಥೆ, ಹದಗೆಟ್ಟ ಆಡಳಿತ ವ್ಯವಸ್ಥೆ ಬಗ್ಗೆ, ಅಲ್ಲಿನ ಸಿಬ್ಬಂದಿಗಳ ಕೊರತೆ ಬಗ್ಗೆ, ಅಲ್ಲಿನ ಸ್ವಚ್ಛತೆ ಬಗ್ಗೆ, ಅಲ್ಲಿರ್ತಕ್ಕಂಥ ಏನೋ ವಿಚಿತ್ರವಾದಂಥ ಒಂದು ಸಂಗತಿ ಬಗ್ಗೆ ಯಾರೂ ಕೂಡ ಮಾತನಾಡ್ತಾ ಇಲ್ಲ, ಅದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ, ಅದ್ರ ಬಗ್ಗೆ ಜನರಿಗೆ ಅರಿವನ್ನು ಮೂಡಿಸ್ತಾ ಇಲ್ಲ. ಹಾಗಾಗಿ ಈ ಮೂಲಕ ಲೈವ್ ಮುಖಾಂತರ ಆದರೂ ಬಂದರೂ ಕೂಡ ನಾನು ಇದ್ರ ಬಗ್ಗೆ ಒಂದೆರಡು ನಿಮಿಷ ಮಾತಾಡಬೇಕು, ಚರ್ಚೆ ಮಾಡಬೇಕು. ನನ್ನ ಕ್ಷೇತ್ರದ ಜನರನ್ನು, ನನ್ನ ತಾಲೂಕಿನ ಜನರನ್ನು, ನನ್ನ ತಾಲೂಕಿನ ಮುದ್ದು ಏನೋ ಜನರನ್ನು ನಾನು ಕಾಪಾಡಬೇಕು. ಯಾವ ರೀತಿಯಾಗಿ ಆಗುತ್ತೋ ಗೊತ್ತಿಲ್ಲ, ಆದರೆ ಈ ಮೂಲಕ ಸಮಾಜಕ್ಕೆ ಒಂದು ಪ್ರಜ್ಞೆಯನ್ನು ಮೂಡೋ ಮುಖಾಂತರ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ವಿಡಿಯೋ ತಲುಪಿಸುವ ಮುಖಾಂತರ ನಾನು ಅವರಿಗೆ ಬದಲಾವಣೆ ಮಾಡುವಂಥ ವಿಶೇಷವಾದಂಥ ಮತ್ತು ವೈಯಕ್ತಿಕವಾದಂಥ ಒಂದು ಕೋರಿಕೆಯನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ಮಾನ್ಯ ತಾಲೂಕಾ ವೈದ್ಯಾಧಿಕಾರಿಗಳಾಗಿರ್ಬೋದು, ಅದಕ್ಕೆ ವಿಶೇಷವಾಗಿ ಮತ್ತು ತಾಲೂಕು ತಹಶೀಲ್ದಾರ್ಗಳು ಯಾರೆಲ್ಲ ಸಂಬಂಧಪಡ್ತಾರೆ ಅವರೆಲ್ಲರೂ ಕೂಡ ಆ ವ್ಯವಸ್ಥೆಯನ್ನು ಸರಿಪಡಿಸಿ ಬಾಣಂತಿಯರನ್ನು ರಕ್ಷಿಸುವಂಥ ಕೆಲಸ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಲೈವ್ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನೋಡಿದರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಸಾಧ್ಯ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಬಾಣಂತಿಯರ ಸಾವಿನ ಕುರಿತಾಗಿ ಏನಾದರೂ ನಿಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸೋದಾಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳುತ್ತಾ, ಈ ಲೈವ್ ಕಾರ್ಯಕ್ರಮನ ವೀಕ್ಷಿಸಿದ ನಿಮಗೆಲ್ರಿಗೂ ಕೂಡ ಶರಣು ಶರಣಾರ್ಥಿ.